ಹಾಯ್ ಹಲೋ ಎವ್ರಿವನ್, ನನ್ನ Ruchi Yaana ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಸೊ ಈ ಒಂದು ವಿಡಿಯೋದಲ್ಲಿ ನನ್ನ ಮಾರ್ನಿಂಗ್ ರುಟೀನ್ ಒಂದು ಗ್ಲಿಮ್ಸಸ್ನ ಈ ಒಂದು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಯಾವಾಗ ನೋಡು ಕುಕ್ಕಿಂಗ್ ವೀಡಿಯೋಸ್ನೇ ತೋರಿಸಿ ತೋರಿಸಿ ನಿಮಗೂ ಕೂಡ ಬೇಜಾರಾಗಿರುತ್ತೆ. ಸೊ ನನ್ನ ರುಟೀನ್ ಹೇಗಿರುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಹೆಲ್ದಿಯಾದ ಮತ್ತು ಟೇಸ್ಟಿಯಾದ ವೆಜಿಟೇಬಲ್ ಲೋಟೆಡ್ ಒಂದು ದೋಸಾ ಟ್ಯಾಕೋಸ್ ಹೊಸ ಥರದಂಥ ರೆಸಿಪಿ ಕೂಡ ಈ ಒಂದು ವಿಡಿಯೋದಲ್ಲಿ ತೋರಿಸಿದ್ದೀನಿ. ಪ್ಲೀಸ್ ಲಾಸ್ಟ್ ತನಕ ನನ್ನ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಸೊ ನಾನು ಯಾವ ಥರ ಬ್ರೇಕ್ಫಾಸ್ಟ್ ಮಾಡಿದ್ದೀನಿ ಅಂಥೇಳಿ ನೀವು ನೋಡ್ಕೊಂಡು ನಿಮ್ಮ ಮಕ್ಳಿಗೂ ಕೂಡ ಮಾಡ್ಕೊಳ್ಳಿ. ಮಾರ್ನಿಂಗ್ ಎದ್ದ ತಕ್ಷಣ ಈ ಗಿಡಗಳನ್ನು ಹೋಗಿ ನೋಡೋದು, ಅವುಗಳು ಬಿಟ್ಟಿರುವಂಥ ಹೂಗಳಿಂದನೇ ನನ್ನ ದಿನವನ್ನು ಸ್ಟಾರ್ಟ್ ಮಾಡೋದು ನನಗೆ ಒಂಥರ ಗ್ರೇಸ್ಫುಲ್ ಡೇ ಅಂತಲೇ ಹೇಳ್ಬೋದು. ಯಾಕಂದರೆ ನಮ್ಮ ನೇಚರ್ನ ಫಸ್ಟ್ thanks ಹೇಳಬೇಕು ನಾವು. ಸೊ ಅದರಿಂದ ನನ್ನ ದಿನವನ್ನು ಸ್ಟಾರ್ಟ್ ಮಾಡ್ತೀನಿ. ಬೆಳಗ್ಗೆ ಎದ್ದ ತಕ್ಷಣ ಈ ಗ್ರೀನ್ ಪ್ಲ್ಯಾಂಟ್ಸ್ನ ನೋಡೋದ್ರಿಂದ ನಮ್ಮ ಕಣ್ಣು ಕೂಡ ಶುದ್ಧ ಆಗುತ್ತೆ ಮತ್ತು ಐಸೈಟ್ ಪ್ರಾಬ್ಲಮ್ ಇದ್ರೂ ಕೂಡ ಕಡಿಮೆ ಆಗುತ್ತೆ. ಅದಾದ ನಂತರ ನಾನು ಯೋಗ ಮಾಡೋದು ಮತ್ತು ಮಾರ್ನಿಂಗ್ ಎಕ್ಸಸೈಸ್ ಮಾಡೋದು ಮಸ್ಟ್ ಆ್ಯಂಡ್ should. ಒಂದು 10 ಮಿನಿಟ್ಸ್ ಆದ್ರೂ ನನಗೋಸ್ಕರ ಎಕ್ಸಸೈಸಿಗೆ ತೆಗೆದಿಡ್ತೀನಿ. ನನಗಂತೂ ಬೆಳಗ್ಗೆ ಎದ್ದ ತಕ್ಷಣ ಟೈಮ್ ಅಂತೂ ಸಿಗೋದಿಲ್ಲ ನನ್ನ ರುಟೀನ್ ಮಾಡೋಕ್ಕೆ. ಮಕ್ಕಳು ಸ್ನ್ಯಾಕ್ಸ್ ಬಾಕ್ಸ್ ಆಗಲಿ ಲಂಚ್ ಬಾಕ್ಸ್ ಆಗಲಿ ಪ್ರಿಪೇರ್ ಮಾಡೋದಿರುತ್ತೆ. ಸೊ ಇವೆಲ್ಲ ತೋರಿಸ್ತಾ ಇರೋದು ಮಕ್ಕಳು ಸ್ಕೂಲಿಗೆ ಹೋದ ನಂತರನೇ ನಾವೊಂದು ನನ್ನ ಡೇಯನ್ನು ರುಟೀನನ್ನು ಶೇರ್ ಮಾಡ್ಕೊತಾ ಇದ್ದೀನಿ. ಸೊ ಅದಾದ ನಂತರ ಏನು ಹಿಂದಿನ ದಿವಸ ಮಳೆ ಮೋಡ ಇರೋದ್ರಿಂದ ಬಟ್ಟೆಗಳೇ ಒಣಗಲಿಲ್ಲ. ಸೊ ಬಟ್ಟೆಗಳನ್ನೆಲ್ಲ ನೀಟಾಗಿ ಒಣಗಿಸಿ, ಇಲ್ಲಾಂದರೆ ಅವುಗಳು ಸ್ಮೆಲ್ ಬಂದುಬಿಡ್ತವೆ. ಸೊ ಅದಕ್ಕೋಸ್ಕರ ಬಟ್ಟೆನೆಲ್ಲ ಸ್ವಲ್ಪ ಒಣಗಿಸ್ಬಿಟ್ಟು ಇವಾಗ ಸ್ನಾನ ಮಾಡ್ಕೊಂಬಂದು ದೇವ್ರ ದೀಪನ ಹಚ್ತೀನಿ. ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಂ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿ ನಮೋಸ್ತುತೆ. ದೀಪಜ್ಯೋತಿ ಪರಬ್ರಹ್ಮ ಜ್ಯೋತಿ ದೀಪಜ್ಯೋತಿರ್ಜನಾರ್ದನ ದೀಪಹರತಿ ಪಾಪನಿ ದೀಪಜ್ಯೋತಿರ್ನಮೋಸ್ತುತೆ. ಈ ಒಂದು ಮಂತ್ರವನ್ನು ದೀಪ ಹಚ್ಬೇಕಾದ್ರೆ ಹೇಳೋದ್ರಿಂದ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ನೆಲೆಸುತ್ತೆ ಅಂತ ಹೇಳ್ತಾರೆ. ಸೊ ಆ ಒಂದು ಸ್ತೋತ್ರದ ಒಂದು ಸ್ಕ್ರೀನ್ ಶಾಟನ್ನು ನಾನು ಈ ವಿಡಿಯೋದಲ್ಲೇ ಅಟ್ಯಾಚ್ ಮಾಡಿದ್ದೀನಿ. ಸೊ ನೀವು ಬೇಕಾದ್ರೆ ಹೇಳ್ಕೊಂಬಿಟ್ಟು ದೀಪವನ್ನು ಹಚ್ಬೋದು. ಒಂದು ಮನಸ್ಸಿಗೆ ನೆಮ್ಮದಿ ಶಾಂತಿಯನ್ನು ತಂದುಕೊಡ್ಬೇಕು ನಾವು ಹಚ್ಚುವಂಥ ದೀಪ. ಅದಕ್ಕೋಸ್ಕರ ನಾನು ದೇವ ಪೂಜೆನ ಸಮಾಧಾನವಾಗೇ ಮಾಡಬೇಕು. ಇವತ್ತು ಸೋಮವಾರ ಆಗಿದ್ರಿಂದ ದೀಪ ಹಚ್ಬಿಟ್ಟು ನೀಟಾಗಿ ಎಲ್ಲ ಕಡೆ ನಾನು ತುಳಸಿ ಗಿಡ ಕೂಡ ಇಟ್ಕೊಂಡಿದ್ದೀನಿ. ಮತ್ತು ಮುಂದ್ಗಡೆ ರಂಗೋಲಿ ಕೂಡ ಹಾಕಿದ್ದೀನಿ. ರಂಗೋಲಿ ಕ್ಲಿಪ್ಪಿಂಗ್ ಎಲ್ಲ ಮಿಸ್ ಆಗುಂಟು. ಸೊ ರಂಗೋಲಿ ಬಿಡಿಸಿದ ಕ್ಲಿಪ್ಪಿಂಗ್ ಇಲ್ಲ. ಸೊ ರಂಗೋಲಿ ಬಿಡಿಸಿದ್ದನ್ನು ಡೀಟೇಲಾಗಿ ತೋರ್ಸೋಕ್ಕಾಗಲಿಲ್ಲ. ಸೊ ಇದೇ ಥರ ರಂಗೋಲಿ ಬಿಡಿಸ್ಕೊಂಡ್ಬಿಟ್ಟಿದ್ದೀನಿ. ನಿತ್ಯ ಪ್ರಾರ್ಥನಾ ಸ್ತೋತ್ರಮ್ಮ ಬುಕ್ಕನ್ನು ಓದ್ತೀನಿ. ಇದರಲ್ಲಿ ಆಯಾ ದಿವಸಕ್ಕೆ ಸಂಬಂಧಿಸಿದಂತೆ ಪ್ರಾರ್ಥನೆಗಳು ಇರ್ತವೆ. ಇದು ನನ್ನ ಮಗ ಇವತ್ತು ಮಾಡಿದಂತಹ ಸ್ಕೂಲ್ ಪ್ರಾಜೆಕ್ಟ್. ಇದು ರಾಕ್ಸ್ಗೆ ಸಂಬಂಧಿಸಿದ ಡಿಫ್ರೆಂಟ್ ಟೈಪ್ಸ್ ಆಫ್ ರಾಕ್ಸ್ಗಳಿಗೆ ತೊಗೊಂಬಂದು ಅದನ್ನು ಒಂದು ಬೋರ್ಡಲ್ಲಿ ಅರೇಂಜ್ ಮಾಡಿಬಿಟ್ಟು ಅದು ಯಾವ ಥರ ರಾಕು ಅನ್ನೋದ್ರ ಬಗ್ಗೆ ಬರೀಬೇಕು ಅನ್ನೋದೊಂದು ಪ್ರಾಜೆಕ್ಟ್ ಇತ್ತು. ಸೊ ಮಕ್ಕಳದ್ದು ಡೈಲಿ ಡೈಲಿ ಯಾವ ಥರ ಪ್ರಾಜೆಕ್ಟ್ ಇರುತ್ತೋ ಆ ಪ್ರಾಜೆಕ್ಟ್ ಕುರಿತಾಗಿ ಕೂಡ ನಾನು ಅಪ್ಡೇಟ್ ಮಾಡ್ತಾ ಇದ್ದೀನಿ. ನಾನು ಆವಾಗಲೇ ಹೇಳ್ದಂಗೆ ಡಿಲಿಶ್ ಹೋಮ್ ಮೇಡ್ ದೇಸಿ ದೋಸಾ ಟ್ಯಾಕೋಸ್ನ ರೆಸಿಪಿನ ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಎಲ್ಲ ವೆಜಿಟೇಬಲ್ಸ್ಗಳನ್ನೇ ಆ್ಯಡ್ ಮಾಡಿದ್ದೀನಿ. ಮಕ್ಕಳ ಒಂದು ಹೆಲ್ತಿಗೆ ಇದು ಚೆನ್ನಾಗಿರುತ್ತೆ. ಅಲ್ಲದೆ ಲಂಚ್ ಬಾಕ್ಸ್ ರೆಸಿಪಿ ಅಂತಲೇ ಹೇಳ್ಬೋದು. ಅದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ಇವತ್ತಿನ ಲಂಚ್ ಬಾಕ್ಸಿಗೆ ನನ್ನ ಮಕ್ಳಿಗೆ ಇದನ್ನೇ ಹಾಕಿ ಕಳಿಸ್ತಾ ಇದ್ದೆ. ಅವರಂತೂ ತುಂಬ ಇಷ್ಟಪಟ್ಟರು ತಿಂದರು. ಸೊ ಅದಕ್ಕೋಸ್ಕರ ನಿಮ್ಗೆ ಬೇಕಾದ್ರೆ ಈ ಥರ ಮಾಡಿಕೊಡಿ ನಿಮ್ಮ ಮಕ್ಕಳಿಗೆ ಅನ್ನೋದಕ್ಕೋಸ್ಕರ ಇದನ್ನು ತೋರಿಸ್ತಾ ಇದ್ದೀನಿ. ಹೇಗೋ ದೋಸೆ ಹಿಟ್ಟಿರತ್ತಲ್ಲ, ಅದರಲ್ಲೇ ನಾನು ಕೊತ್ತಂಬರಿ ಸೊಪ್ಪು ಮತ್ತು ಕರ್ಬೇವಿನ ಸೊಪ್ಪನ್ನು ಹಾಕಿದ್ದೀನಿ. ಇದನ್ನು ಈ ಥರ ಒಲೆ ಮೇಲೆ ಹಾಕೊಂಡ್ಬಿಟ್ಟು ಸವರ್ಕೊಬೇಕು. ಇದಾದ ಈರುಳ್ಳಿನ ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿದ್ದೀನಿ. ಅಲ್ಲದೆ ನಾನು ಕ್ಯಾರೆಟನ್ನು ಈ ಥರ ತುರಿದ್ಬಿಟ್ಟು ಹಾಕೊತಾ ಇದ್ದೀನಿ. ಆಮೇಲೆ ಕಾರ್ನ್ ಮತ್ತು ಬಟಾಣಿ ಕಾಳು ಕೂಡ ಇತ್ತು. ಸೊ ಕಾರ್ನ್ ಮತ್ತು ಬಟಾಣಿ ಕಾಳು ತುಂಬ ಟೇಸ್ಟನ್ನು ಕೊಡುತ್ತೆ. ಇವಾಗ ಕಾಳಿನ ಸೀಸನ್ ಅಲ್ಲ, ಅದಕ್ಕೋಸ್ಕರ ಈ ಥರ ಗ್ರೀನಿ ವೆಜಿಟೇಬಲ್ಸ್ಗಳು ಇದನ್ನು ಹಾಕೋದ್ರಿಂದ ಇನ್ನೂ ಟೇಸ್ಟ್ ಕೂಡ ಎನ್ಹಾನ್ಸ್ ಆಗುತ್ತೆ. ಇವೇನು ಬೇಯಿಸ್ಬಿಟ್ಟು ಹಾಕ್ಕೊಬೇಕು ಅನ್ನೋದಿಲ್ಲ. ಕಾರ್ನ್ ಮತ್ತು ಬಟಾಣಿ ಕಾಳನ್ನು ಅದರಲ್ಲಿ ಹಾಕಿ ನಾವು ಮುಚ್ಚಿಡೋದ್ರಿಂದ ಅದಾಗೆ ಬೆಂದ್ಬಿಡುತ್ತೆ. ಈ ಥರ ಒಂದು ದೋಸೆ ಹಿಟ್ಟು ಮೇಲೆ ಈ ಥರ ಹೊಯ್ದ್ಬಿಟ್ಟು ಸವರ್ಕೊಬೇಕು. ಇವಾಗ ಇದಕ್ಕೆ ನಾನು ಯಾವುದೇ ಥರ ಪಿಜ್ಜಾ ಸ್ಪ್ರೆಡ್ ಆಗಲಿ ಆ್ಯಡ್ ಮಾಡ್ತಾಯಿಲ್ಲ. ನಾನು ಆ್ಯಡ್ ಮಾಡ್ತಿರೋದು ದೇಸಿ ಸ್ಟೈಲ್. ಅದಕ್ಕೋಸ್ಕರ ನಾನು ಬಳಸ್ತಾ ಇರೋದು ನಮ್ಮ ಹೋಮ್ ಮೇಡ್ ಚಟ್ನಿ ಪುಡಿ. ಸೊ ಹೋಮ್ ಮೇಡ್ ಚಟ್ನಿ ಪುಡಿ ವಿಡಿಯೋನ ಮಾಡಿದ್ದೀನಿ. ಇದರಲ್ಲಿ ಕಡಲೆ ಕೊಬ್ಬರಿ ಚಟ್ನಿ ಮತ್ತು ಶೇಂಗಾ ಚಟ್ನಿ ಪುಡಿ ಎರಡನ್ನೂ ಹಾಕ್ಬಿಟ್ಟು ಮಾಡ್ತಾ ಇದ್ದೀನಿ. ಸೊ ಇದರಿಂದ ಟೇಸ್ಟ್ ಎನ್ಹಾನ್ಸ್ ಆಗೋದ್ರ ಜೊತೆಗೆ ಆರೋಗ್ಯಕ್ಕೆ ಸಂಬಂಧಿಸಿದಂಥ ಒಳ್ಳೆ ಅಂಶಗಳು ಕೂಡ ಇದೆ. ಶೇಂಗಾ ಅಂತೂ ಹೇಳ್ತಾನೆ ಇರ್ತಾರೆ ಬಡವರ ಬಾದಾಮಿ ಅಂತಾನೆ. ಸೊ ಇದರಲ್ಲಿ ಎಷ್ಟಕ್ಕೊಂದು ಪೋಷಕಾಂಶಗಳಿವೆ. ಸೊ ಆ ಪಿಜ್ಜಾ ಸ್ಪ್ರೆಡ್ಡು ಈ ಪಿಜ್ಜಾ ಸ್ಪ್ರೆಡ್ಡು ಆ್ಯಡ್ ಮಾಡೋದಕ್ಕಿಂತ ಈ ಥರ ದೇಸಿ ಸ್ಟೈಲ್ ಇರುವಂತಹ ನಮ್ಮ ಚಟ್ನಿ ಪುಡಿಗಳನ್ನು ಆ್ಯಡ್ ಮಾಡಿಕೊಂಡು ಒಂದು ಸ್ವಲ್ಪ ತುಪ್ಪ ಹಾಕಿ ಅದನ್ನು ಸರ್ವ್ ಮಾಡಿ. ಮಕ್ಕಳು ಇಷ್ಟಪಡ್ತಾರೋ ಇಲ್ಲ ಅಂತ ಒಂದ್ಸತಿ ಟ್ರೈ ಮಾಡಿ ನೋಡಿ. ಈ ಥರವಾದಂತಹ vegetable loaded desi style dosa tacos ಕೂಡ ನೀವು ಒಂದ್ಸತಿ ಟ್ರೈ ಮಾಡ್ತೀರಿ ಅಂತ ಹಾಕೊಂಡು ಅಂದ್ಕೊತೀನಿ. ನನಗಂತೂ ತುಂಬ ಚೆನ್ನಾಗಿ ಬಂದಿತ್ತು. ಸೊ ಟೇಸ್ಟ್ ಕೂಡ ಚೆನ್ನಾಗಿತ್ತು. ಮಕ್ಕಳು ಲಂಚ್ ಬಾಕ್ಸಿಗೆ ಇದನ್ನೇ ತೊಗೊಂಡು ಹೋದರು. ತುಂಬ ಚೆನ್ನಾಗಿತ್ತು ಅಂತ ಕೂಡ ಹೇಳ್ತಾಯಿದ್ರು. ತುಪ್ಪ ಹಾಕಿ ಈ ಥರ ಚಟ್ನಿ ಪುಡಿ ಹಾಕ್ಕೊಡೋದ್ರಿಂದ ಇದು ಟೇಸ್ಟು ಎನ್ಹಾನ್ಸ್ ಆಗುತ್ತೆ ಮತ್ತು ರುಚಿನೂ ಇರುತ್ತೆ ತಿನ್ನೋಕ್ಕೆ. ಸೊ ಇಷ್ಟ ಆಗಿತ್ತು ನನ್ನ Morning Routine. ತಿಂಡಿ ತಿಂದ್ಬಿಟ್ಟು ನಾನು ನೆಕ್ಸ್ಟ್ ಏನು ಅಡುಗೆ ಪ್ರಿಪ್ರೇಷನ್ ಅಂತ ಅದನ್ನು ನೋಡ್ಕೊತೀನಿ. ಸೊ ನಾನು ಕೂಡ ಎಂಡಲ್ಲಿ ನಾನು ದೋಸೆನ ತಿಂದ್ಬಿಟ್ಟು ನೋಡಿದೆ, ತುಂಬ ರುಚಿಯಾಗಿ ಬಂದಿತ್ತು ಮಾತ್ರ. ಇದೇ ಥರ ನನ್ನ ರೂಟೀನ್ಗಳನ್ನು ಶೇರ್ ಮಾಡ್ತಾ ಇರ್ತೀನಿ, ಮತ್ತು ಹೆಲ್ದಿ ರೆಸಿಪಿಗಳನ್ನ ಶೇರ್ ಮಾಡ್ತಾ ಇರ್ತೀನಿ, ಮತ್ತು ಮಕ್ಳಿಗೆ ಕಲಿಸ್ಕೊಡ್ಬೇಕಾದಂಥ ಶ್ಲೋಕಗಳಾಗಿರಬಹುದು, ಆಮೇಲೆ ಮಕ್ಕಳ ಸ್ಕೂಲ್ ಪ್ರಾಜೆಕ್ಟ್ ಸಂಬಂಧಿಸಿರ್ಬೋದು, ಅದನ್ನು ಡೇ ಟು ಡೇ ಅಪ್ಡೇಟ್ ಮಾಡ್ತಾನೆ ಇರ್ತೀನಿ. ಸೊ ನನ್ನ ಒಂದು ಲಾಗಲ್ಲಿ ಎಲ್ಲ ಥರದ ಒಂದು ವೀಡಿಯೋಸ್ಗಳನ್ನು ನೀವು ನೋಡ್ಬೋದು. ಅಲ್ಲಿ ಸಾಕಷ್ಟು ಒಳ್ಳೆ ಒಳ್ಳೆ ವಿಡಿಯೋಸ್ಗಳನ್ನು, ಕಂಟೆಂಟ್ಗಳ ಇರುವಂಥ ವಿಡಿಯೋಗಳನ್ನು ನಾನು ಮಾಡ್ತಾನೆ ಇರ್ತೀನಿ. ಸೊ ಇದೇ ಥರ ನಿಮ್ಮ ಒಂದು ಸಪೋರ್ಟ್ ನನ್ನ ಒಂದು ಚಾನಲ್ ಮೇಲಿರಲಿ. ಪ್ಲೀಸ್ Ruchi Yaana ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಹೇಗನ್ನಿಸ್ತು ಅನ್ನೋದನ್ನು ಕಾಮೆಂಟ್ ಮಾಡಿ. Thank you so much for watching my video.